ಇವಾಗ ನೀವು ಹಾಸನಿಗೆ ಬಂದಾಗ ನಿಮಗೆ ಇಲ್ಲಿ ಎಷ್ಟು ಖರ್ಚಾಯಿತು ಮೇಡಮ್?
ಸರ್, ಹಾಸನಿಗೆ ಬಂದಾಗ ನಮಗೆ ₹1 ಖರ್ಚಾಗಿಲ್ಲ ಸರ್. 6 ಕೀಮೋಥೆರಪಿ, 23 ರೇಡಿಯೇಷನ್ ಥೆರಪಿ, ಮಧ್ಯದಲ್ಲಿ ಸ್ಕ್ಯಾನಿಂಗ್ ಯಾವಾಗ ಬೇಕೋ ಆಗ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಸೊ ಇದರೆಲ್ಲದರಿಂದ ನಾವು ಕೊಟ್ಟಿರೋದು ₹1 ಕೊಟ್ಟಿಲ್ಲ. ಸೊ ಇದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಮಗೆ ಫ್ರೀ ಟ್ರೀಟ್ಮೆಂಟ್ ಸಿಕ್ಕಿದೆ. ಇಷ್ಟೆಲ್ಲ ಟ್ರೀಟ್ಮೆಂಟ್ ಆದಮೇಲೆ ಅವ್ರು ಆರಾಮಾಗಿ ಓಡಾಡ್ಕೊಂಡಿರೋದು ನೋಡಿ ನಮಗೆ ಏನೂ ಇಲ್ವಲ್ಲ, ಆರಾಮಾಗೇ ಇದ್ದಾರಲ್ಲ, ಏನಕ್ಕೆ ನಾವು ಭಯ ಪಡ್ತಾ ಇದ್ದೀವಿ, ಹೋಗೋಣ ನಾವು ಮಾಡ್ಸೋಣ ಟ್ರೀಟ್ಮೆಂಟು, ಏನಾಗುತ್ತೆ ನೋಡೇ ಬಿಡೋಣ ಅಂತ ನಾವು ಮುನ್ನುಗ್ಗಿದ್ವಿ.
ಹ್ಞೂ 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 ನಮಸ್ಕಾರ ವೀಕ್ಷಕರೇ, ನಮ್ಮ Vishwapatha TV ವಾಹಿನಿಗೆ ಒಬ್ಬರು ಕಾವ್ಯ ಅಂತ ಬಂದಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಕಾವ್ಯ ಅವರ ತಂದೆಗೆ ಒಂದು ಅನ್ನನಾಳದ ಕ್ಯಾನ್ಸರ್ ಆಗಿ ಅವರು ನಮ್ಮ ಹಾಸನದ HIMS ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಬೆಂಗಳೂರಿಂದ ಕರ್ಕೊಂಬಂದು ಇಲ್ಲಿ ಸೇರಿಸಿದ್ದಾರೆ. ಇಲ್ಲಿ ಉತ್ತಮವಾದ ಚಿಕಿತ್ಸೆ ಇದೆ. ಅದ್ರ ಬಗ್ಗೆ, ಚಿಕಿತ್ಸಾ ವಿಧಾನಗಳ ಬಗ್ಗೆ, ಅವರು ಯಾವ ರೀತಿ ಸಫರ್ ಬೀಳ್ತಾಯಿದ್ರು ಅದ್ರ ಬಗ್ಗೆ ನಾವು ಅವರನ್ನು ಮಾತನಾಡಿಸೋಣ. ಬನ್ನಿ ವೀಕ್ಷಕರೇ. ಮೇಡಮ್ ನಮಸ್ಕಾರ. ಮೇಡಮ್.
ಸೊ ಎಲ್ಲರಿಗೂ ನಮಸ್ಕಾರ. ಹಾಸನ ಜಿಲ್ಲೆ ಮತ್ತು ಅದರ ಸುತ್ತಮುತ್ತ ಇರೋ ಎಲ್ಲ ಹಳ್ಳಿಗಳಲ್ಲಿರುವಂತಹ ಕ್ಯಾನ್ಸರ್ ಪೇಷಂಟ್ಗಳಿಗೆ ನನ್ನಿಂದ ಒಂದು ಚಿಕ್ಕ ಮೆಸೇಜ್ ಕೊಡೋಕ್ಕೆ ಅಂತ ನಾನಿವತ್ತಿಲ್ಲಿ ಬಂದಿದ್ದೀನಿ. ಸೊ ನನ್ನ ತಂದೆಗೆ ಅನ್ನನಾಳದ ಕ್ಯಾನ್ಸರ್ ಆಗಿತ್ತು. ಸೊ ಸ್ಟಾರ್ಟಿಂಗಲ್ಲಿ ಗೊತ್ತಾದಾಗ ತುಂಬಾ ನಾವೆಲ್ಲರೂ ಭಯ ಬಿಟ್ಟಿದ್ವಿ. ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಯಾವುದೇ ಒಂದು ಗೈಡೆನ್ಸ್ ಇರಲಿಲ್ಲ ನಮಗೆ. ಅಂಥ ಸನ್ನಿವೇಶದಲ್ಲಿ ನಮಗೆ ಬೆಂಗಳೂರಿಗೆ ಹೋಗಬೇಕಾ, ಇಲ್ಲ ನಾವು ಶಿವಮೊಗ್ಗಗೆ ಹೋಗಬೇಕಾ, ಎಲ್ಲಿ ಹೋಗಬೇಕು, ಎಲ್ಲಿ ಇದಕ್ಕೆ ಕರೆಕ್ಟಾದಂಥ ಒಂದು ಟ್ರೀಟ್ಮೆಂಟ್ ಏನು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ತುಂಬಾ ನಾವೆಲ್ಲ ಭಯ ಬಿಟ್ಟಿದ್ವಿ. ಅಂತಹ ಒಂದು ಸಿಚುಯೇಷನಲ್ಲಿ ನಮಗೆ ನಮ್ಮ ಹುಟ್ಟೂರಾದ ಹಾಸನಲ್ಲೇ ಇದು ಕ್ಯಾನ್ಸರಿಗೆ ಒಂದು ಟ್ರೀಟ್ಮೆಂಟ್ ಇದೆ, ಇದಕ್ಕೆ ಕೀಮೋಥೆರಪಿ, ರೇಡಿಯೇಷನ್ ಥೆರಪಿ ಎಲ್ಲ ಇಲ್ಲೇ ಸಿಕ್ಕುತ್ತೆ ಅಂತ ಗೊತ್ತಾದಾಗ ನಮಗೆ ಒಂದು ತುಂಬಾ ಒಂದು ಮಹತ್ವಪೂರ್ಣವಾದ ವಿಷಯ ಆಗಿತ್ತು ಅದು. ಸೊ ನಾವಾಗ ಇಲ್ಲಿಗೆ ಬಂದು ಇಲ್ಲಿ ಹಾಸ್ಪಿಟಲ್ ಫೆಸಿಲಿಟಿ ಎಲ್ಲ ನೋಡಿದಾಗ ತುಂಬಾ ಆಶ್ಚರ್ಯ ಆಯಿತು. ಒಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಷ್ಟರ ಮಟ್ಟಿಗೆ ಒಂದು ಫೆಸಿಲಿಟಿ ಇದೆಯಾ, ಇಷ್ಟು ಕ್ಲೀನಾಗಿದೆಯಾ ಅಂತ ಅಂದು ಫಸ್ಟ್ ನಮಗೆ ನಂಬಕ್ಕಾಗಲಿಲ್ಲ. ಟ್ರೀಟ್ಮೆಂಟ್ ಹೇಗಿರುತ್ತೋ ಏನೋ ಅಂತ ತುಂಬ ನಾವೆಲ್ಲ ದಿಗಿಲಾಗಿದ್ವಿ. ಆದರೆ ಇಲ್ಲಿ ನಾವು ಒಂದು ಸಲ ಟ್ರೀಟ್ಮೆಂಟ್ ಶುರು ಮಾಡಿದಾಗ ಗೊತ್ತಾಯಿತು, ಇದು ಯಾವ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೂ ಕಮ್ಮಿ ಇಲ್ಲ ನಮ್ಮ ಹಾಸನದ ಗೌರ್ಮೆಂಟ್ ಹಾಸ್ಪಿಟಲು. ನಮ್ಮ ಡಾಕ್ಟರ್ಗಳಾಗಲಿ ಸ್ಟಾಫ್ಗಳಾಗಲಿ ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿ ನಮಗೆ ಕನ್ವೆ ಮಾಡ್ತಾರೆ ಮೆಸೇಜ್ನ. ನಾವು ಭಯ ಪಟ್ಟು
ಮೇಡಮ್, ಈಗ ನಿಮ್ಮ ತಂದೆಯವರಿಗೆ ಈ ಥರ ಆಗಿದ್ದು ಹೇಗೆ ಗೊತ್ತಾಯಿತು ಮೇಡಮ್ ನಿಮಗೆ?
ಅವರಿಗೆ ಸ್ಟಾರ್ಟಿಂಗಲ್ಲಿ ಊಟ ಮಾಡಬೇಕಾದ್ರೆ ಸ್ವಲ್ಪ ಇಲ್ಲಿ ಒತ್ತದಂಗೆ ಆಗ್ತಾಯಿತ್ತು. ನಾವು ಮೊದಲು ಎದೆ ಹತ್ರ ಒತ್ತುತ್ತಾ ಇದೆ, ಗ್ಯಾಸ್ಟ್ರಿಕ್ ಇರಬಹುದು ಅಂತ ಅಂದ್ಕೊಂಡ್ವಿ. ಅದಕ್ಕೆ ಗ್ಯಾಸ್ಟ್ರಿಕ್ಕಿಗೆ ಅಂತ ಅಂದ್ಬಿಟ್ಟು ನಾವು ಇಲ್ಲೇ ಒಬ್ಬರು ಫಿಸಿಷಿಯನ್ನ ಕನ್ಸಲ್ಟ್ ಮಾಡಿ ಅವರು ಗ್ಯಾಸ್ಟ್ರಿಕ್ಕಿಗೆ ಆದಂಥ ಮೆಡಿಸಿನ್ ಕೊಟ್ಟರು. ಆದರೆ ಅದಾದಮೇಲೂ ಇನ್ನೂ 2-3 ತಿಂಗಳಾದಮೇಲೂ ಅದೇ ತರಹದ ಒಂದು ಸಿಚುಯೇಷನ್ ಕಂಟಿನ್ಯೂ ಆಗ್ತಾಯಿತ್ತು. ಅವ್ರಿಗೇನು ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ. ಆವಾಗ ಅವ್ರು ಮತ್ತೆ ಅದೇ ಫಿಸಿಷಿಯನ್ ಹತ್ರ ಹೋದಾಗ ಅವರು ಇದು ಮೋಸ್ಟ್ಲಿ ಇರಬಹುದು, ಯಾಕಂದರೆ ಸ್ಮೋಕಿಂಗ್ ಹಿಸ್ಟ್ರಿ ಕೂಡ ಇದೆ, ಒಂದು ಸಲ ಟೆಸ್ಟ್ ಮಾಡೋಣ ಅಂತ ಹೇಳಿ ಅವರು ಎಂಡೋಸ್ಕೋಪಿ ಮಾಡೋಕ್ಕೆ ಮತ್ತು ಅದರದ್ದು ಎಂಡೋಸ್ಕೋಪಿ ಮಾಡಿದಾಗ ಅದು ಬಯಾಪ್ಸಿ ರಿಪೋರ್ಟ್ ಮಾಡೋದಕ್ಕೆ ಬರೆದು ಕೊಟ್ಟರು. ಆ ಟೆಸ್ಟ್ ಮಾಡಿಸಿದಾಗ ನಮಗೆ ಗೊತ್ತಾಯಿತು ಇದು ಕ್ಯಾನ್ಸರ್ ಸ್ಟೇಜ್ 1 ಇದೆ ಅಂತ.
ಅವಾಗ ನಿಮ್ಮ ಮನಸ್ಥಿತಿ ಏನು ಅನ್ಸ್ತು ಮೇಡಮ್?
ತುಂಬ ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ಆವಾಗ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಇದೇ ಅಂತಿಮ ಏನೋ, ಮುಕ್ತಾಯ ಏನೋ, ಕ್ಯಾನ್ಸರ್ ಅಂತ ಅಂದರೆ ಇದು ಟ್ರೀಟ್ಮೆಂಟ್ ಇಲ್ವೇನೋ ಅಂತ. ಯಾಕಂದರೆ ಎಲ್ಲರ ಹತ್ರನೂ ಅದೇ ನಾವು ಕೇಳಿರೋದು, ಕೀಮೋಥೆರಪಿ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ನಮಗೆ. ಅದರಿಂದ ಬರೋ ಸೈಡ್ ಎಫೆಕ್ಟ್ಸ್ಗಳ ಬಗ್ಗೆನೇ ತುಂಬ ಕೇಳಿದ್ವಿ. ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲವೇನೋ ಅಂತ ಅಂದ್ವಿ ನಾವು. ಅದಕ್ಕೋಸ್ಕರ ತುಂಬಾ ಹರ್ಬಲ್ ಮೆಡಿಸಿನ್ ಆಗಲಿ, ಆಯುರ್ವೇದ ಆಗಲಿ, ಪ್ರತಿಯೊಂದೂ ನಾವು ಎಕ್ಸ್ಪ್ಲೋರ್ ಮಾಡಿದ್ವಿ. ಆ ಸಿಚುಯೇಷನಲ್ಲಿ ತುಂಬಾ ಕಂಗಾಲಾಗಿದ್ವಿ. ನಿಜ ಹೇಳಬೇಕು ಅಂತಂದರೆ ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಪ್ರತಿಯೊಬ್ಬ ನಮಗೆ ಗೊತ್ತಿರೋಂಥ ಎಲ್ಲ ಕಾಂಟ್ಯಾಕ್ಟಲ್ಲೂ ನಾವು ಕೇಳಿದ್ವಿ ಏನು ಮಾಡ್ಬೋದು ಏನು ಅಂತ.
ಅಲ್ಲ, ಇವತ್ತಿನ ಕಾಲದಲ್ಲಿ ನಮ್ಮ ಯಾರು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದವರಿಗೆ ಕ್ಯಾನ್ಸರ್ ಅಂತ ಒಂದು ಹೆಸರು ಕೇಳಿದ್ರೇ ತುಂಬ ಭಯಭೀತರಾಗ್ತಾರೆ. ಆ ಭಯಕ್ಕೆ ಅರ್ಧ ಜನ ಪೇಷಂಟ್ಗಳಿಗೆ ಏನೋ ನಾವು ಬದುಕದೇ ಇಲ್ವೇನೋ, ಇದೇನೋ ತುಂಬ ಅಪಾಯಕಾರಿನೇನೋ ಅನ್ನೋ ಒಂದು ಮನಸ್ಸಿಗೆ ಬಂದ್ಬಿಡುತ್ತೆ ಮೇಡಮ್. ಆದರೆ ನೀವು ಈ ನಿರ್ಧಾರ ತೊಗೊಳಕ್ಕೆ ಈ ನಿಮ್ಮ ತಂದೆಯವ್ರಿಗೆ ಹಿಂಗಾದ್ಮೇಲೂ ನಿಮ್ಮ ತಂದೆಯವ್ರ ಮನಸ್ಥಿತಿ ಹೇಗಿತ್ತು ಮೇಡಮ್?
ಸೊ ಅದು ಒಂದು ಮೊದಲು ನಾವು ಕ್ಯಾನ್ಸರ್ ಟ್ರೀಟ್ಮೆಂಟ್ ಶುರು ಮಾಡೋದಕ್ಕಿಂತ ಮುಂಚೆ ಎಲ್ಲರೂ ಭಯಪಟ್ಟಿದ್ವಿ, ಇದಕ್ಕೆ ಹೋಗಬೇಕಾ ಬೇಡವಾ. ಅವರಿಗೆ ಈಗ ಆಲ್ರೆಡಿ 73 ವರ್ಷ ಆಗಿದೆ. 73 ವರ್ಷದಲ್ಲಿ ಅವರಿಗೆ ಕೀಮೋಥೆರಪಿ, ರೇಡಿಯೇಷನ್ ಥೆರಪಿ ಅವರ ದೇಹ ತಡೆಯುತ್ತಾ ಇಲ್ಲ, ತುಂಬ ಹಾಸಿಗೆ ಹಿಡಿದು ಬಿಡ್ತಾರಾ, ಈಗ ಆರಾಮಾಗಿ ಅವರು ಡೈಲಿ ರೊಟೀನ್ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಈ ಸಮಯದಲ್ಲಿ ನಾವು ಹೋಗಿ ಅವರಿಗೆ ಟ್ರೀಟ್ಮೆಂಟ್ ಅನ್ನೋ ವಿಷಯದಲ್ಲಿ ಇನ್ನೂ ತೊಂದರೆ ಮಾಡಿಬಿಡ್ತೀವ ಅನ್ನೋದೊಂದು ನಮಗೆಲ್ರಿಗೂ ದಿಗಿಲಿತ್ತು. ನಮಗೆ ಟ್ರೀಟ್ಮೆಂಟ್ ತಗೋಬೇಕೋ ಬೇಡವೋ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಆದರೆ ಆವಾಗ ಮೊದಲಿಂದನೂ ನಮ್ಮ ತಂದೆಯವ್ರು ಹೇಳಿದ್ದೊಂದೇ, ನಾನು ಮೊದಲಿಂದನೂ ಒಬ್ಬ ಹೋರಾಟಗಾರ, I am a fighter, I will come back, I will win this, ಏನು ತೊಂದರೆ ಏನು ಯೋಚನೆ ಮಾಡಬೇಡಿ, ಮುನ್ನುಗ್ಗೋಣ ಬನ್ನಿ. ಅದೇ ಟೈಮಲ್ಲಿ ನಾವಿಲ್ಲಿ HIMS ಹಾಸ್ಪಿಟಲಲ್ಲಿ ಬಂದು ನಾವು ಡಾಕ್ಟರ್ ರಾಘವೇಂದ್ರ ಅವರನ್ನು ಮಾತಾಡ್ಸಿದ್ವಿ. ಅವ್ರು ಹೇಳಿದ್ದು ಒಂದೇ ವಾಕ್ಯ, ಏನು ತೊಂದರೆ ಇಲ್ಲ, ನೀವು ಟ್ರೀಟ್ಮೆಂಟ್ ಮುಗಿದ್ಮೇಲೆ ಇನ್ನೂ ಚೆನ್ನಾಗಿ ಆಗ್ತೀರಾ ಬನ್ನಿ, ಯಾಕೆ ತೊಂದರೆ, ಯಾಕೆ ನೀವು ಭಯ ಪಡ್ತೀರಾ, ಆರಾಮಾಗಿರ್ತೀರಾ ಬನ್ನಿ ಅಂತ. ಒಬ್ಬರು ಡಾಕ್ಟರ್ ಬಾಯಿಂದನೇ ನಾವು ಆ ಥರದ್ದು ಕೇಳಿದಾಗ ನಮಗೆ ಒಂದು ನಿಜ ಹೇಳ್ಬೇಕಂದ್ರೆ ಒಂದು 100 ಆನೆ ಬಲ ಬಂತವಾಗ, ಸರಿ ಹೋಗೋಣ, ಅದೇನಾಗುತ್ತೋ ನೋಡೇ ಬಿಡೋಣ ಅಂತ. ಮತ್ತು ಅದೇ ಟೈಮಲ್ಲಿ ಅಲ್ಲಿದ್ದಂಥ ಸ್ಟಾಫ್ಗಳಾಗಲಿ ಮತ್ತು ಬೇರೆ ಅಲ್ಲಿ ಬಿದ್ದಂಥ ಪೇಷಂಟ್ಸ್ಗಳಾಗಲಿ, ನಾವು ಅವ್ರ ಹತ್ರ ಎಲ್ಲ ಮಾತಾಡಿದಾಗ ಅವ್ರು ಹೇಳಿದ್ರು ಇಲ್ಲಿ ತುಂಬ ಚೆನ್ನಾಗಿದೆ, ನಾವು ಇಲ್ಲಿ ಟ್ರೀಟ್ಮೆಂಟಿಗೆ ಬರ್ತಾ ಇದ್ದೀವಿ ಒಂದೆರಡು ತಿಂಗಳಿಂದ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ, ಆರಾಮಾಗಿದ್ದೀವಿ, ಏನೂ ತೊಂದರೆ ಇಲ್ಲ. ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಬರೋರು, ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಹೋಗೋರು. ಅವರಿಗೆಲ್ಲ 6 ಕೀಮೋಥೆರಪಿ ಮುಗ್ದಿತ್ತು, 20 ರೇಡಿಯೇಷನ್ ಥೆರಪಿ ಮುಗ್ದಿತ್ತು. ಇಷ್ಟೆಲ್ಲ ಟ್ರೀಟ್ಮೆಂಟ್ ಆದಮೇಲೆ ಅವ್ರು ಆರಾಮಾಗಿ ಓಡಾಡ್ಕೊಂಡಿರೋದು ನೋಡಿ ನಮಗೆ ಏನೂ ಇಲ್ವಲ್ಲ, ಆರಾಮಾಗೇ ಇದ್ದಾರಲ್ಲ, ಏನಕ್ಕೆ ನಾವು ಭಯ ಪಡ್ತಾ ಇದ್ದೀವಿ, ಹೋಗೋಣ ನಾವು ಮಾಡ್ಸೋಣ ಟ್ರೀಟ್ಮೆಂಟು, ಏನಾಗುತ್ತೆ ನೋಡೇ ಬಿಡೋಣ ಅಂತ ನಾವು ಮುನ್ನುಗ್ಗಿದ್ವಿ. ನಾವು ಇದು ಟ್ರೀಟ್ಮೆಂಟ್ ಶುರು ಮಾಡಿದ್ದು ಫೆಬ್ರವರಿ ಮೊದಲನೇ ವಾರದಿಂದ.
ಅದೇ 2 ತಿಂಗಳು.
2.5 ತಿಂಗಳು ಆಯ್ತಾ ಬಂತು.
ಹಾಂ.
ಫೆಬ್ರವರಿ, ಮಾರ್ಚ್, ಈಗ ಏಪ್ರಿಲ್, 2.5 ತಿಂಗಳು ಆಯ್ತಾ ಬಂತು.
ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲಿ ನಮಗೆ ಕೀಮೋಥೆರಪಿಯಿಂದ ಶುರು ಮಾಡಿದ್ರು.
ಹ್ಞೂ.
6 ಕೀಮೋಥೆರಪಿ ಆಯಿತು. ಅದಾದಮೇಲೆ ಈಗ 23 ರೇಡಿಯೇಷನ್ ಥೆರಪಿ ಆಗಿದೆ.
ಯಾವ ಸ್ಟೇಜಲ್ಲಿತ್ತು ಮೇಡಮ್?
ಸ್ಟೇಜ್ 1ಲ್ಲಿತ್ತು ಕ್ಯಾನ್ಸರು.
ಹಾಂ.
ಸೊ ಅದು ಮೊದಲೇ ಡಯಾಗ್ನೈಸ್ ಮಾಡಿದ್ದು ನಮಗೆ ತುಂಬ ಬೆನಿಫಿಟ್ ಆಯಿತು. ಅರ್ಲಿ ಸ್ಟೇಜಲ್ಲಿ ಡಯಾಗ್ನೈಸ್ ಮಾಡಿದ್ರಿಂದ
ಹ್ಞೂ ಹ್ಞೂ. ಆಗ ಅವ್ರ ಸ್ಥಿತಿ ಹೇಗಿತ್ತು?
ಅವರು ಅಂದರೆ ಅವ್ರಿಗೆ ಊಟ ಮಾಡೋದಕ್ಕೆ ತೊಂದರೆ ಆಗ್ತಾ ಇತ್ತು.
ಹ್ಞೂ
ಆದರೆ ಅವರು ಡೈಲಿ ರುಟೀನ್ ಅವ್ರು ನಾರ್ಮಲಾಗಿ ಮೇಂಟೈನ್ ಮಾಡ್ತಾಯಿದ್ರು. ಬಟ್ ಅವರಿಗೆ ಫುಡ್ ಇಂಟೇಕ್ ತುಂಬ ಕಮ್ಮಿ ಆಗಿಬಿಟ್ಟಿತ್ತು. ಅವ್ರಿಗೆ ಅಷ್ಟು ತುಂಬ ಆರಾಮಾಗಿ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ, ನುಂಗೋದಕ್ಕೆ ತುಂಬ ಕಷ್ಟಪಡೋರು.
ಹ್ಞೂ
ಆಲ್ಮೋಸ್ಟ್ ಲಿಕ್ವಿಡ್ ಡಯಟಲ್ಲೇ ಮೇಂಟೈನ್ ಆಗ್ತಾಯಿದ್ರು. ಬರೀ ಗಂಜಿ, ನೀರು, ಜ್ಯೂಸು ಈ ಥರದ್ರಲ್ಲೇ ಇತ್ತು.
ಹ್ಞೂ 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 ಹ್ಞೂ
ಸೊ ಬಟ್ ಅವರು ಯಾವಾಗ್ಲೂ ಅವರಿಗೆ ಮುದ್ದೆ, ಅನ್ನ, ಸಾರು ಊಟ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಅದನ್ನು ಆಲ್ಮೋಸ್ಟ್ ಅವ್ರು ನಿಲ್ಲಿಸ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಸೊ ಇಲ್ಲಿ ನಾವು ಬಂದು ಟ್ರೀಟ್ಮೆಂಟ್ ಶುರು ಮಾಡಿ ಕೀಮೋಥೆರಪಿ, 3 ಕೀಮೋಥೆರಪಿ ಒಂದು ಆದ ತಕ್ಷಣವೇ, ಆಮೇಲೆ ಒಂದು 10 ರೇಡಿಯೇಷನ್ ಥೆರಪಿ ಆದ ತಕ್ಷಣವೇ ಅವರಿಗೆ ಗೊತ್ತಾಗ್ತಾ ಇತ್ತು, ಹೌದು ನನಗೀಗ ಅಷ್ಟು ಕಷ್ಟ ಆಗ್ತಾ ಇಲ್ಲ, ನಾನು ಆರಾಮಾಗಿ ಊಟ ಮಾಡಬಲ್ಲೆ ಅಂತ ಅಂದು ಅವ್ರಿಗೆ ಆರಾಮಾಗಿ ಊಟ ಮಾಡ್ತಾ ಇದ್ದಾರೆ ಇವಾಗ.
ಹ್ಞೂ. ಕೀಮೋಥೆರಪಿ, ರೇಡಿಯೋಥೆರಪಿ ಎರಡೂ ಬೇರೆ ಬೇರೆ ವಿಧಾನ ಚಿಕಿತ್ಸೆ.
ಹೌದು. ಸೊ ಕೀಮೋಥೆರಪಿಲಿ ನಮಗೂ ಗೊತ್ತಿರಲಿಲ್ಲ ಇದೇನು ಕೀಮೋಥೆರಪಿ, ರೇಡಿಯೋಥೆರಪಿ ಏನೂ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ
ಸೊ ನಾವು ಏನು ಅಂತ ಅಂದ್ಕೊಂಡಿದ್ವಿ. ಆಗ ನಮಗೆ ಇಲ್ಲಿ ಡಾಕ್ಟರ್ಸ್ ಆಗಲಿ ಸ್ಟಾಫ್ಸ್ ಆಗಲಿ ಹೇಳಿದ್ದು ಕೀಮೋಥೆರಪಿ ಏನೂ ಇಲ್ಲ, ಅದೊಂದು ಇಂಜೆಕ್ಷನ್ ಅಷ್ಟೇ, ಡೈರೆಕ್ಟಾಗಿ ಕೊಡೋದ್ರ ಬದಲು ನಾವು ಅದನ್ನು ನಿಮಗೆ ಡ್ರಿಪ್ಸ್ ಮುಖಾಂತರ ಹಾಕಿ ಆ ಇಂಜೆಕ್ಷನ್ನ ನಿಮಗೆ ಕೊಡ್ತೀವಿ.
ಹ್ಞೂ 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 ಹ್ಞೂ.
2 to 3 hours ಆ ಡ್ರಿಪ್ಸ್ ನಿಧಾನವಾಗಿ ನಮ್ಮ ದೇಹದೊಳಗಡೆ ಹೋಗುತ್ತೆ.
ಅವ್ರಿಗೆ ನೋವಾಗ್ತಿರ್ಲಿಲ್ಲ?
ಏನೂ ನೋವಾಗ್ತಾ ಇರಲಿಲ್ಲ ಅವರಿಗೆ.
ಹಾಂ ಹಾಂ.
ಅವ್ರನ್ನ ಆರಾಮಾಗಿ ಅಲ್ಲಿ ಮಲಗಿಸಿರೋರು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಡ್ರಿಪ್ಸ್ ಅದ್ರ ಪಾಡಿಗೆ ಅದ್ರ ಹೋಗೋದು.
ಹ್ಞೂ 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 ಹ್ಞೂ.
ಭಯ ಇತ್ತು ಮೊದಲನೇ ದಿವಸ ಕೀಮೋಥೆರಪಿಗೆ ಹೋಗ್ಬೇಕಾದ್ರೆ, ಅವ್ರಿಗೂ ಗೊತ್ತಿರಲಿಲ್ಲ.
ಅಂದರೆ ನಾವು ಕೇಳಿದ ಮಟ್ಟಿಗೆ ಎಲ್ಲರೂ ಕೀಮೋಥೆರಪಿ ಅಂದ ತಕ್ಷಣ ತುಂಬ ವೀಕ್ ಆಗಿಬಿಡ್ತಾರೆ, ಕೊಟ್ಟ ತಕ್ಷಣ ಏನೋ ನೋವಾಗುತ್ತೆ ಪೇಷಂಟ್ಗಳಿಗೆ ಅನ್ನೋದೊಂದು ಭಯ ಸ್ವಲ್ಪ ಜನಕ್ಕೆ ಇದೆ.
ಹೌದು. ಹ್ಞೂ. ಹೌದು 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 ಹೌದು
ಆದರೆ ನೀವು ನೇರವಾಗಿ ನೋಡಿರೋದಕ್ಕೆ ನಿಮ್ಮನ್ನು ಕೇಳ್ತಾ ಇರೋದು.
ಹೌದು ಹೌದು.
ಆ ಭಯ ಅವರಲ್ಲಿ ಇರಲಿಲ್ಲ ಆಗ?
ಸ್ಟಾರ್ಟಿಂಗಲ್ಲಿ ನಿಜವಾಗ್ಲೂ ಭಯ ಇತ್ತು.
ಇತ್ತು. ಹಾಂ
ಆವತ್ತು ಮೊದಲನೇ ದಿವಸ ಕೀಮೋಥೆರಪಿಗೆ ಹೋದಾಗ ಅವ್ರಿಗೆ BPನೂ ಜಾಸ್ತಿ ಆಗ್ಬಿಟ್ಟಿತ್ತು.
ಹಾಂ ಹಾಂ.
ಹೆದರ್ಕೊಂಬಿಟ್ಟಿದ್ರು ಅವರು, ಏನಾಗುತ್ತೋ ಏನೋ ಅಂತ.
ಶುಗರ್ ಏನಾರು ಇತ್ತಾ?
ಅವ್ರಿಗೆ ಶುಗರು ಇದೆ, ಡಯಾಬಿಟೀಸ್ ಇದೆ, 12 ವರ್ಷ.
ಹಾಂ, ಆದ್ರೂ ಇದು ಧೈರ್ಯ ತಗೊಂಡು ಬಂದಿದ್ದಾರೆ.
ಹೌದು ಹೌದು, ಮುನ್ನುಗ್ಗಿದ್ರು. ಶುಗರ್ ಇದೆ 12 ವರ್ಷದಿಂದ.
ಹ್ಞೂ
ಸೊ ಮೊದಲನೇ ದಿವಸ ಕೀಮೋಥೆರಪಿಗೆ ಹೋಗ್ಬೇಕಾದ್ರೆ ನಮ್ಮೆಲ್ರಿಗೂ ಭಯ ಇತ್ತು.
ಹ್ಞೂ ಹ್ಞೂ.
ಆ್ಯಕ್ಚುಲಿ ಹೋಗೋದಕ್ಕೆ ಮುಂಚೆ ನಾವೆಲ್ಲರೂ ಒಂದು ಸೆಲ್ಫಿ ತೆಕ್ಕೊಂಡ್ವಿ. ಸೊ ಅದಾದಮೇಲೆ ಏನಾಗುತ್ತೋ ಗೊತ್ತಿಲ್ಲ ಅಂತ.
ಹಾಂ. ಹ್ಞೂ ಹ್ಞೂ
ಆದರೆ ಅವ್ರು ಒಳಗಡೆ ಹೋಗಿ ಬೆಡ್ಡಲ್ಲಿ ಮಲ್ಕೊಂಡು ಅವ್ರ ಪಾಡಿಗೆ ಡ್ರಿಪ್ಸ್ ಹೋಗಿ ಆಚೆ ಬಂದಾಗ ಅವ್ರು ನಾರ್ಮಲ್ ಆಗಿದ್ರು 2 ಗಂಟೆ ಆದಮೇಲೆ.
ಹ್ಞೂ ಹ್ಞೂ.
ಸೊ BP ಎಲ್ಲ ನಾರ್ಮಲಾಗಿ, ಏನೂ ಚೇಂಜ್ ಆಗಿರಲ್ಲ.
ಅವ್ರ ಮುಖಭಾವ ಏನೂ ಚೇಂಜಸ್ ಆಗಿರಲಿಲ್ಲ.
ಅವ್ರು ಏನೂ ಇಲ್ಲ, ಆರಾಮಾಗಿದ್ದೀನಿ, ನನಗೇನೂ ತೊಂದರೆ ಇಲ್ಲ ಅಂತ ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ನಾವು ಮನೆಗೆ ಹೋದ್ವಿ. ನಾವು ಮೊದಲೆಲ್ಲ ಆಸ್ಪತ್ರೆಗೆ ಹೋಗೋದು ಹೆಂಗೆ ಬರೋದು ಹೆಂಗೆ ಅಂತಲೂ ಯೋಚನೆ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ಈಗ ಅದು ಯಾವ ಯೋಚನೆನೂ ಇಲ್ಲ. ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಅವ್ರು ಆರಾಮಾಗಿದ್ದಾರೆ, ಯಾವುದೇ ಆದಂಥ ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಸೊ ಕೀಮೋಥೆರಪಿ ಈಗ 6 ಕೀಮೋಥೆರಪಿ ಮುಗ್ದಿದೆ, 23 ರೇಡಿಯೇಷನ್ ಥೆರಪಿ ಮುಗ್ದಿದೆ.
ಹ್ಞೂ.
ಅವರಿನ್ನೂ ಅದೇ ನಾರ್ಮಲ್ ಆಗಿದ್ದಾರೆ, ಇನ್ನೂ ಅವರ ಕೆಲಸ ಅವರೇ ಮಾಡ್ಕೋತಾರೆ. ಮೊದಲಿಗೂ ಈಗ್ಲಿಗೂ ಯಾವುದೇ ಆದಂಥ ಚೇಂಜಸ್ ನಮಗೆ ಕಂಡು ಬಂದಿಲ್ಲ.
ಇನ್ನು ಎಷ್ಟು ದಿನ ಈ ಥೆರಪಿಗೆ ಬರಬೇಕಾಗುತ್ತೆ ಮೇಡಮ್?
ಇನ್ನು 5 ದಿವಸ ಇದೆ ಅಷ್ಟೇ ನಮಗೆ. 5 ದಿವಸ ರೇಡಿಯೇಷನ್ ಥೆರಪಿ ಮುಗಿದ್ರೆ ಟ್ರೀಟ್ಮೆಂಟ್ ಮುಗೀತು, ಸಾಕು, ಇನ್ನೇನು ತೊಂದರೆ ಇಲ್ಲ ಅಂತಲೇ ಹೇಳಿದ್ದಾರೆ ಡಾಕ್ಟರು.
ಹ್ಞೂ ಹ್ಞೂ
ಆದ್ದರಿಂದ ಅವ್ರಿಗೆ ಯಾವುದೇ ತೊಂದರೆ ಇಲ್ಲ. ಅವ್ರು ಮೊದಲು ಹೇಗಿದ್ರು ಈಗಲೂ ಹಾಗೇ ಇದ್ದಾರೆ. ಇನ್ನೂ ಉತ್ತಮವಾಗಿ ಅವರು ಊಟ ಮಾಡ್ತಾ ಇದ್ದಾರೆ, ಆಹಾರ ಚೆನ್ನಾಗಿ ತಗೋತಾ ಇದ್ದಾರೆ. ಇನ್ನೂ ನಮ್ಮೆಲ್ರಿಗೂ ಒಂದು ಖುಷಿ ಇದೆ, ಇಷ್ಟೇನಾ ಟ್ರೀಟ್ಮೆಂಟು, ಇಷ್ಟೇನಾ ಕ್ಯಾನ್ಸರ್ ಅಂತ.
ನನಗೆ ಇನ್ನೊಂದು ಮಾಹಿತಿ, ಬೆಂಗಳೂರಿನಲ್ಲಿ ಅಷ್ಟೊಂದು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು, ಎಷ್ಟೊಂದು ಅಂದರೆ ತುಂಬ ದೊಡ್ಡ ದೊಡ್ಡ ಚಿಕಿತ್ಸಾ ವಿಧಾನಗಳಿದ್ದಾವೆ. ಆದರೂ ನಿಮಗೆ ಹಾಸನ್ನೇ ಇಲ್ಲಿ ಮಾಡ್ತಾರೆ. ನೀವು ಬೆಂಗಳೂರಿನಲ್ಲಿ ಇರೋದು, ಆ್ಯಕ್ಚುಲಿ ನೀವು ಯಲಹಂಕದಲ್ಲಿ ಇರೋದು.
ಹೌದು ಹೌದು ಹೌದು
ನಿಮಗೆ ಈ ಧೈರ್ಯ ಹೆಂಗೆ ಬಂತು ಹಾಸನ್ನಿಗೆ? ಯಾಕೆಂದರೆ ಎಲ್ಲರೂ ಬೆಂಗಳೂರಿಗೆ ಹೋಗಬೇಕು, ಹಾಸನ್ ಬಿಟ್ಟು ಇಲ್ಲಿರೋ ಪೇಷಂಟ್ಗಳನ್ನ ಹಾಸನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ.
ಹೌದು. ಹ್ಞೂ
ಏನೋ ಇಲ್ಲಿ ನಂಬಿಕೆ ಬರಲ್ಲ ಹಾಸನ್ ಮೇಲೆ, ಅಂದರೆ ಎರಡನೇ ದರ್ಜೆ ಸಿಟಿಗಳಲ್ಲಿ ನಮ್ಮ ಜನಗಳಿಗೆ ತಪ್ಪು ಕಲ್ಪನೆ ಹೇಗೆ ಬರುತ್ತೆ ಅಂದರೆ, ಚಿಕಿತ್ಸಾ ವಿಧಾನ, ಚಿಕಿತ್ಸೆಗಳನ್ನ ಯಾವ ರೀತಿ ಟ್ರೀಟ್ಮೆಂಟ್ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಬಿಟ್ಬಿಡ್ತಾರೆ.
ಹೌದು ಹೌದು. ಹ್ಞೂ ಹೌದು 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 ಹೌದು
ಏನಂದರೆ ಬೆಂಗಳೂರಿನಲ್ಲಿ ಎಲ್ಲದಕ್ಕೂ ಚಿಕಿತ್ಸೆ ಸಿಗುತ್ತೆ ಅಂತ ತಪ್ಪು ಕಲ್ಪನೆಗಳು ಬಂದ್ಬಿಡುತ್ತೆ.
ಹೌದು ಹೌದು ಹೌದು
ಅಂದರೆ ಇಲ್ಲಿರೋ ಒಳ್ಳೆ ಡಾಕ್ಟರ್ಗಳಿದ್ದಾರೆ, ಇಲ್ಲಿ ಚಿಕಿತ್ಸಾ ವಿಧಾನ ಅದೇ ಸಿಸ್ಟಮ್ಸ್, ಅದೇ ಒಂದು ರೇಡಿಯೇಷನ್ ಥೆರಪಿ, ಅದೇ ಒಂದು ಕೀಮೋಥೆರಪಿ ಎಲ್ಲ ಕೊಡ್ತಾ ಇರ್ತಾರೆ.
ಹೌದು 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 ಹೌದು.
ಆದರೂ ಜನಕ್ಕೆ ಅಪನಂಬಿಕೆ, ಈ ಹಾಸನ ಅಂದ ತಕ್ಷಣ ಎರಡನೇ ದರ್ಜೆ ನಗರ, ಏನೋ ಸಿಗುತ್ತೋ ಇಲ್ವೋ, ಹೆಚ್ಚು ಕಮ್ಮಿ ಆಗ್ಬಿಡುತ್ತೇನೋ ಅಂತ ಭಯ.
ಹ್ಞೂ
ನಿಮಗೆ ಆ ಭಯ ಬರಲಿಲ್ವಾ?
ಭಯ ನನಗೂ ಮೊದಲು ಇತ್ತು.
ಹಾಂ
ಅದಕ್ಕೆ ನಾವು ಬೆಂಗಳೂರಲ್ಲಿ ಹಾಸ್ಪಿಟಲ್ಗಳಲ್ಲಿ ಹೋಗೋಣ ಅಂತಲೇ ನಾವು ಸೆಕೆಂಡ್ ಕನ್ಸಲ್ಟೇಷನ್ಗೂ ಹೋಗಿದ್ವಿ.
ಹ್ಞೂ
ಆದರೆ ಆ ಬೆಂಗಳೂರು ಹಾಸ್ಪಿಟಲಿಗೆ ಹೋದ ತಕ್ಷಣವೇ ನಾವು 3 ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟಲು, ಇನ್ನೆರಡು ಪ್ರೈವೇಟ್ ಹಾಸ್ಪಿಟಲ್ ಹೋಗಿದ್ವಿ.
ಹ್ಞೂ ಹ್ಞೂ
ಆದರೆ ಎಲ್ಲಿ ಹೋದಾಗಲೂ ನಮ್ಗೆ ಅದೊಂದು ಪಾಸಿಟಿವ್ ಫೀಲ್ ಬರಲಿಲ್ಲ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೋದ ತಕ್ಷಣ ಅಲ್ಲಿರುವಂಥ ಜನಸಂದಣಿ ನೋಡಿ ನಮಗೆ ನಾವು ಇಲ್ಲಿ ಪ್ರತಿ ದಿವಸ ಬಂದು ಹೋಗೋಕ್ಕೆ ಸಾಧ್ಯನಾ ಟ್ರೀಟ್ಮೆಂಟಿಗೆ ಅಂತ ತುಂಬಾ ತುಂಬಾ ಜಾಸ್ತಿ ಕ್ರೌಡ್ ಇತ್ತು ಮತ್ತು ಕ್ಲೀನ್ ಇರಲಿಲ್ಲ.
ಓಕೆ ಓಕೆ ಹ್ಞೂ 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 ಹ್ಞೂ
ನಮಗೆ ಬೇಡಪ್ಪ, ಟ್ರೀಟ್ಮೆಂಟೇ ಬೇಡ ಅಂತ ನಾವು ವಾಪಸ್ ಬಂದ್ವಿ.
ಹ್ಞೂ
ಇನ್ನು ಪ್ರೈವೇಟ್ ಹಾಸ್ಪಿಟಲ್ 2 ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಹೋದ ತಕ್ಷಣವೇ ನಮಗೆ ಅವ್ರು ಮಾತಾಡೋ ಶೈಲಿಲೇ ಗೊತ್ತಾಗೋಯ್ತು, ಇದೊಂದು ಬಿಸ್ನೆಸ್ ಪ್ಯಾಕೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
Okay okay okay.
So ಎಷ್ಟು ಸಾಧ್ಯನೋ ಅಷ್ಟು ನಮ್ಮಿಂದ ಒಂದು ಎಕ್ಸ್ಪ್ಲಾಯ್ಟ್ ಮಾಡಿ ಇದನ್ನೊಂದು ಪ್ಯಾಕೇಜ್ ಥರ ಮಾಡಿ, ಓಕೆ ನಾವಿಬ್ಬರೂ ಮಕ್ಕಳು ಇನ್ಶೂರೆನ್ಸ್ ಇದೆ ಅಂತಂದರೆ ಅದೆಷ್ಟು ಜಾಸ್ತಿ ಇನ್ಶೂರೆನ್ಸ್ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅನ್ನೋದೊಂದು ಫೀಲ್ ಗೊತ್ತಾಯಿತು, ಇದು ಬಿಸ್ನೆಸ್ ಪ್ಯಾಕೇಜ್ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ದರಿಂದ ಇದಕ್ಕೂ ನಮ್ಗೆ ಯಾಕೋ ಮನಸ್ಸು ಒಪ್ಪಲಿಲ್ಲ. ಸೊ ಅಪ್ಪ ಅಮ್ಮ ಹಾಸನಲ್ಲಿರೋದ್ರಿಂದ ನಮ್ಮ ತಂದೆ ತಾಯಿಗೆ ನಾವು ಹಾಸನಲ್ಲೇ ಇರಬೇಕು, ಅದೇನೇ ಆಗಲಿ ನಾವು ಇಲ್ಲೇ ನೋಡೋಣ ಅಂತ. ಇದು ನಮ್ಮ ಅಪ್ಪ ಅಮ್ಮಂದು ಮೇನ್ ಡಿಸಿಷನ್, ನಾವು ಇಲ್ಲೇ ನೋಡೋಣ, ಹಾಸನ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹೋಗೋಣ ಅಂತ.
ಹ್ಞೂ ಹ್ಞೂ
ಸೊ ಆಮೇಲೆ ನಾವಿಲ್ಲಿ ಬಂದು ಇಲ್ಲಿ ಫೆಸಿಲಿಟಿ ನೋಡಿದಾಗ ಇದು ಯಾವ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೂ ಕಮ್ಮಿ ಇಲ್ಲ, ಇಲ್ಲೇ ಚೆನ್ನಾಗಿದೆಯಲ್ಲ. ಮತ್ತು ನಾವು ಟ್ರೀಟ್ಮೆಂಟ್ ಮುಗಿಸಿ ಮಧ್ಯಾಹ್ನದಷ್ಟೊತ್ತಿಗೆ ನಮ್ಮ ಟ್ರೀಟ್ಮೆಂಟ್ ಮುಗಿದೋಗುತ್ತೆ, ವಾಪಸ್ ಬಂದು ನಮ್ಮ ಮನೇಲಿ ನಾವು ಆರಾಮಾಗಿರ್ಬೋದು.
ಹ್ಞೂ ಹ್ಞೂ
ಬೆಂಗಳೂರುಗಳಲ್ಲಿ ಹೋದರೆ ಅಲ್ಲೊಂದು ಹೋಟೆಲ್ ರೂಮ್ ಮಾಡಿಕೊಂಡು ಅಲ್ಲಿಗೆ ಹಾಸ್ಪಿಟಲ್ ಹೋಗೋಕ್ಕೊಂದು ಟ್ರಾಫಿಕ್, ಇದು ಇಷ್ಟೊಂದು ಅನ್ಕಂಫರ್ಟಬಲ್ ಸಿಚುಯೇಷನ್ ಬೇಡ.
ಅಂದರೆ ಪೇಷಂಟ್ಗಿಂತ ಮನೆಯವರೇ ಹೈರಾಣಾಗಿ ಹೋಗ್ತಾರೆ.
ಹೌದು ಹೌದು. ಇಲ್ಲಿ ಮೇಯ್ನಾಗಿ ಇನ್ನೊಂದು ಡಾಕ್ಟರ್ ಏನು ಹೇಳಿದ್ರು ಅಂದರೆ, ಪೇಷಂಟ್ದು ಮೆಂಟಲ್ ಹೆಲ್ತ್ ತುಂಬ ಮುಖ್ಯ ಆಗುತ್ತೆ.
ಓಕೆ ಓಕೆ.
ಅವ್ರು ಎಷ್ಟು ಸ್ಟ್ರೆಸ್ ಫ್ರೀ ಆಗಿರ್ತಾರೋ ಅಷ್ಟು ಬೇಗ ಅವ್ರು ರಿಕವರ್ ಆಗ್ತಾರೆ ಅಂತ.
ಹ್ಞೂ ಹ್ಞೂ. ವಾತಾವರಣ ಶುದ್ಧವಾಗಿದೆ, ಹಾಸನ ಶುದ್ಧವಾದ ಗಾಳಿ, ಟ್ರಾಫಿಕ್ ಅಷ್ಟೊಂದಿಲ್ಲ ಹಾಸನ ಸಿಟಿನಲ್ಲಿ.
ಹೌದು, ಶುದ್ಧವಾದ ಗಾಳಿ. ಹೌದು ಹೌದು, ಎಲ್ಲೂ ಇಲ್ಲ. ನೀವು ಹಾಸ್ಪಿಟಲ್ ಹೋಗಿ ಮ್ಯಾಕ್ಸಿಮಮ್ 10 to 15 ಮಿನಿಟ್ಸಲ್ಲಿ ನಾವು ಹಾಸ್ಪಿಟಲ್ ಹೋಗ್ತೀವಿ.
ಹೌದೌದೌದು.
ಅಲ್ಲಿ ಹೋಗಿ ಈಗ ಹಾಸ್ಪಿಟಲ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಒಳಗಡೆ ಹೋಗ್ತಿದ್ರೆ ನಾವು ಯಾವುದೋ ಒಂದು ಗಾರ್ಡನಿಗೆ ಬಂದಿದ್ದೀವಿ ಅಂತ ಅನಿಸುತ್ತೆ.
ಹ್ಞೂ ಹೌದು, ಮುಂದೆ ಗಾರ್ಡನ್ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ನಾವು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಬೇಕು ಅಂದರೂ ನಾವು ಹೋಗಿ ಅಲ್ಲಿ ಗಾರ್ಡನಲ್ಲಿ ಕೂತ್ಕೋತಾ ಇದ್ವಿ.
ಈ ಕೇಂದ್ರದ ಸಿಬ್ಬಂದಿಗಳು ಯಾವ ರೀತಿ ಸಹಾಯ ಮಾಡಿದ್ರು ಮೇಡಮ್?
ತುಂಬ ನಾವು ಅದನ್ನೇ ನಮಗದು ನಂಬಕ್ಕೆ ಆಗ್ತಾ ಇಲ್ಲ ಇದುವರೆಗೂ.
ಹಾಂ ಹಾಂ.
ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದು ನಿಜನಾ, ನಮ್ಮ ಸಿಬ್ಬಂದಿಗಳು ಇಷ್ಟು ಚೆನ್ನಾಗಿ ನಮ್ಮನ್ನು ಮಾತಾಡಿಸ್ತಾರೆ.
ಹ್ಞೂ
ಮೊದಲೆಲ್ಲ ಅದೊಂದು ಅಸಂಪ್ಷನ್ ಇರುತ್ತಲ್ಲ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಂದು ರೂಡ್ ಬಿಹೇವಿಯರ್ ಇರುತ್ತೆ, ನಾವು ಪೇಷಂಟಾಗಿ ಹೋಗಿರೋರನ್ನ ತುಂಬ ಒಂಥರ ಇದಾಗಿ ಟ್ರೀಟ್ ಮಾಡ್ತಾರೆ, ಇಲ್ಲ ಏನೋ ಒಂದು ದುಡ್ಡಿನ ಆಮಿಷಕ್ಕೋಸ್ಕರ ಏನೋ ಒಂದು ಮಾಡ್ತಾರೆ ಅಂತ.
ಹ್ಞೂ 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 ಹ್ಞೂ. ಹೌದೌದು.
ಅದೆಲ್ಲ ನಾವು ಕೇಳಿದ್ವಿ. ನಾವು ಯಾವತ್ತೂ ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿ ಯಾವ ಚಿಕಿತ್ಸೆನೂ ತಗೊಂಡಿರಲಿಲ್ಲ. ಆದರೆ ಇವಾಗ ನೋಡಿದಾಗ ಇದೊಂದು ಟ್ರೀಟ್ಮೆಂಟು ಈ ಥರ ಇದೆಯಾ, ಸಿಬ್ಬಂದಿಗಳು ಇಷ್ಟು ಚೆನ್ನಾಗಿ ಹೆಲ್ಪ್ಫುಲ್ ಆಗಿದ್ದಾರಾ, ಯಾವುದೇ ಒಂದು ರಿಟರ್ನ್ ಫೇವರ್ ಎಕ್ಸ್ಪೆಕ್ಟ್ ಮಾಡ್ದಲೇ ನಮ್ಮಿಂದ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು.
ಹ್ಞೂ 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 ಹ್ಞೂ
ನಾವು ಭಯಪಟ್ಟಾಗೆಲ್ಲ ಅವ್ರು ಏನೂ ಇಲ್ಲ ನೋಡಿ, ಅವ್ರು ನಿಮ್ಗಿಂತನೂ ಹಳೆ ಪೇಷಂಟು ಎಷ್ಟು ಚೆನ್ನಾಗಿ ಬಂದು ಹೋಗ್ತಾ ಇದ್ದಾರೆ, ಯಾಕೆ ಹೆದರ್ಕೋತೀರಾ ಅಂತ ಹೇಳಿದ್ರು. ಯಾವ ಥರ ಡಯಟ್ ಇರಬೇಕು ಅಂತ ಹೇಳ್ಕೊಟ್ರು.
ಹ್ಞೂ ಹ್ಞೂ.
ತುಂಬ ಸಪೋರ್ಟಿವ್ ಆಗಿ ಮಾಡಿದ್ರು.
ಈಗ ನಮ್ಮ ಚಾನಲಲ್ಲಿ CN Jagadish ಅವರು ತುಂಬ ಕಾಳಜಿ ವಹಿಸಿ ನಮ್ಮ ವಿಶ್ವಪಥ ಚಾನಲ್ಗೆ ಅವರೇ ರಾಯಭಾರಿ ಕೂಡ. ಈಗ ಅವರು ಈ ಬಡವ್ರ ಬಗ್ಗೆ ತುಂಬ ಕಾಳಜಿ ಇಟ್ಕೊಂಡು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದು ಅವರ ತುಂಬ ದೊಡ್ಡ ಗುಣ. ಅವರು ನಿಮಗೆ ಈ ಸಂದರ್ಶನ ಮಾಡೋಕ್ಕೂ ಈಗ ನೇರವಾಗಿ ಅವರೇ ಕಾರಣ.
ಹೌದು ಹೌದು ಹೌದು
ಯಾಕೆ ಅಂದರೆ ಒಂದು ಸಾಮಾನ್ಯ ಜನಕ್ಕೆ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮೂಡ್ಸೋಕ್ಕೆ ಇದು ತುಂಬ ಸಹಕಾರಿಯಾಗುತ್ತೆ ಮೇಡಮ್. ನಮ್ಮ ಸಾಮಾನ್ಯ ಜನರ ಮನಸ್ಸಿನಲ್ಲಿ ಏನಿದೆ ಅಂದರೆ ಕ್ಯಾನ್ಸರ್ ಬಂದ ತಕ್ಷಣ ಅರ್ಧ ಕುಗ್ಗು ಹೋಗ್ಬಿಡ್ತಾರೆ.
ಹೌದು
ಯಾಕೆಂದರೆ ಏನೋ ಇದು ಈ ಕಾಯಿಲೆ ಬಂದ್ಬಿಟ್ರೆ ಏನೋ ಒಂದು ಶಾಪನೋ ಏನೋ ಅಂತ ಮನಸ್ಸಿಗೆ ತೊಗೊಂಡ್ಬಿಡ್ತಾರೆ. ಅದನ್ನೆಲ್ಲ ನೋಡಿದಾಗ ನಿಮ್ಮ ತಂದೆಯವ್ರು 73 ವರ್ಷ ಆದ್ರೂ ಈ ಕೀಮೋಥೆರಪಿ, ರೇಡಿಯೋಥೆರಪಿ ಚಿಕಿತ್ಸಾ ವಿಧಾನಕ್ಕೆ ಇದರಿಂದಲೇ ಶುಗರು, BP ಎಲ್ಲ ಇದ್ರೂ ಒಂದು ಸರಳವಾಗಿ ತುಂಬ ಖುಷಿ ಖುಷಿಯಾಗಿ ಈ ಹಾಸ್ಪಿಟ್ಲಿಗೆ ಬಂದು ಸೇರಿಕೊಂಡು ಗುಣ ಆಗ್ತಾ ಇದ್ದಾರೆ ಅನ್ನೋದು ಕೇಳಿ ಮನಸ್ಸಿಗೆ ತುಂಬ ಆನಂದ ಆಯಿತು.
ಹೌದು ಹೌದು ಹೌದು
ಮೇಡಮ್, ಈ ಚಿಕಿತ್ಸೆ ಇನ್ನೂ ಹೆಚ್ಚು ಜನಕ್ಕೆ ತಲುಪಬೇಕು ಅನ್ನೋದೇ ಒಂದು ಕಾಳಜಿ ಮೇಡಮ್.
ಹೌದು, ಖಂಡಿತ.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ನಾನು ಹೇಳೋದಿಷ್ಟೇ, ಪ್ರತಿಯೊಬ್ಬರಿಗೂ ಯಾರ್ಯಾರಿಗೆ ಇದೊಂದು ಕ್ಯಾನ್ಸರ್ ಅಂತ ಒಂದು ರೋಗದ ಬಗ್ಗೆ ಗೊತ್ತಿದೆ, ನಿಮ್ಮ ಸುತ್ತಮುತ್ತಲಿರೋ ಜನರಿಗಾಗಲಿ ಇಲ್ಲ ನಿಮ್ಮ ಫ್ಯಾಮಿಲಿಲೇ ಆಗಲಿ ಯಾರಿಗಾದರೂ ಇದ್ದರೆ, ನೀವು ಹಾಸನ ಜಿಲ್ಲೆ ಇಲ್ಲ ಸುತ್ತಮುತ್ತ ಎಲ್ಲೇ ಇದ್ರೂ ನನಗೆ ಅನಿಸಿದ ಮಟ್ಟಿಗೆ ಎಲ್ಲ ಕಡೆ ಸಿಕ್ಕೋ ಟ್ರೀಟ್ಮೆಂಟು ಈ ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲ್ ಸಿಗ್ತಾ ಇರೋ ಟ್ರೀಟ್ಮೆಂಟಿಗೂ ಯಾವುದೇ ಡಿಫ್ರೆನ್ಸ್ ಇಲ್ಲ. ಇಲ್ಲಿ ನಾವು ಇನ್ನೂ ಆರಾಮಾಗಿ ಯಾವುದೇ ಸ್ಟ್ರೆಸ್ ಇಲ್ದಲೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಮನೆಗೆ ಬಂದು ನಾವು ನಿಶ್ಚಿಂತೆಯಾಗಿದ್ದೀವಿ. ನಮಗೆ ಮಧ್ಯಾಹ್ನದ ಮೇಲೆ ನಾವು ಟ್ರೀಟ್ಮೆಂಟ್ ತಗೋತಾ ಇದ್ದೀವಿ ಅಂತಲೇ ಅನ್ನಿಸ್ತಾ ಇಲ್ಲ. ನಾ ಡೈಲಿ ರೊಟೀನ್ದು ಹಾಗೆ ಮೇಂಟೈನ್ ಆಗ್ತಾಯಿದೆ. ಪೇಷಂಟಿಗೆ ಯಾವುದೇ ಆದಂಥ ಸ್ಟ್ರೆಸ್ ಇಲ್ಲ. ಆದ್ದರಿಂದ ಈ ಫೆಸಿಲಿಟಿನ ನಾವು ಯೂಸ್ ಮಾಡಿಕೊಂಡು ಆದಷ್ಟು ಬೇಗ ಇದರಿಂದ ಆಚೆ ಬರಬೇಕು. ಕ್ಯಾನ್ಸರಲ್ಲಿ ಹೆದರ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಇದು ಒಂದು ಇನ್ನೊಂದು ಕಾಯಿಲೆ ಆಗಿದೆ. ಎಲ್ಲದು ನಮ್ಮ will power ಮೇಲೆ ಡಿಪೆಂಡ್ ಆಗಿದೆ. ನಿಮಗೆ ಇದರಿಂದ ಆಚೆ ಬರಬೇಕು ಅಂತ ನಿಮಗೆ ಅನಿಸಿ, ನಿಮಗೆ ಅದೇ ಅಂತ ನಿಮ್ಮ ಫ್ಯಾಮಿಲಿನೂ ಅದೇ ಥರ ಸಪೋರ್ಟ್ ಮಾಡಿದಾಗ ಖಂಡಿತ ಇದರಿಂದ ಆಚೆ ಬರ್ಬೋದು. ಅದಕ್ಕೆ ಪೂರಕವಾಗಿ ನಮ್ಮ ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಇದಕ್ಕೆ ಟ್ರೀಟ್ಮೆಂಟ್ ಇದೆ. ಕೀಮೋಥೆರಪಿ, ರೇಡಿಯೇಷನ್ ಥೆರಪಿ ಎಲ್ಲನೂ ತುಂಬ ಚೆನ್ನಾಗಿದೆ. ಸ್ಟಾಫ್ಗಳು ಅಷ್ಟು ಹೆಲ್ಪ್ ಮಾಡ್ತಾರೆ. ಈ ಫೆಸಿಲಿಟಿನ ಯೂಸ್ ಮಾಡ್ಕೊಳ್ಳಿ. ಬೇರೆ ಬೆಂಗಳೂರು ಅಂತ ಬೇರೆ ಇಲ್ಲಿರೋರು ಬೆಂಗಳೂರಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಇಲ್ಲೇ ಆ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಸೊ ಅದನ್ನು ಉಪಯೋಗ ಪಡಿಸ್ಕೊಳ್ಳಿ. ಇದರಿಂದ ಆಚೆ ಬನ್ನಿ, ಖಂಡಿತ ಸಾಧ್ಯ. ಈಗ ನಮ್ಮ ತಂದೆಯವರು 73 ವರ್ಷದಲ್ಲಿ ಇದನ್ನು ಫೈಟ್ ಮಾಡಿ ಆಚೆ ಬರೋಕ್ಕೆ ಸಾಧ್ಯ ಇದೆ ಅಂತಂದರೆ ಖಂಡಿತ ಎಲ್ರಿಗೂ ಸಾಧ್ಯ, ಖಂಡಿತ ಆಗುತ್ತೆ.
ಇನ್ನು ಎಷ್ಟು ದಿನ ಕಾಲ ಬೇಕಾಗತ್ತೆ ಮೇಡಮ್ ನಿಮ್ಮ ತಂದೆಯವರು ಆರೋಗ್ಯ?
ಇನ್ನು 5 ದಿವಸದಲ್ಲಿ ನಮ್ಮದು ಟ್ರೀಟ್ಮೆಂಟ್ ಮುಗಿಯುತ್ತೆ.
ಹ್ಞೂ ಹ್ಞೂ
ಅದಾದಮೇಲೆ ಇನ್ನೊಂದು 2-3 ತಿಂಗಳು ರೆಸ್ಟಲ್ಲಿರಬೇಕು ಅಂತ ಹೇಳಿದ್ದಾರೆ ಅಷ್ಟೆ.
ಮತ್ತೆ ಇನ್ನೊಂದು ಟೆಸ್ಟ್ ಮಾಡಿ ಸಂಪೂರ್ಣ ಗುಣ ಆಗಿದೆ ಅಂತ ಸರ್ಟಿಫಿಕೇಟ್ ಏನಾದ್ರು ಕೊಡ್ತಾರಾ?
ಹೌದು ಹೌದು, ಹೇಳಿದ್ದಾರೆ. ಇದು ಆದಮೇಲೆ ಇನ್ನೊಂದು ಸ್ಕ್ಯಾನ್ ಮಾಡಬೇಕು.
ಹ್ಞೂ ಹ್ಞೂ
ಸ್ಕ್ಯಾನ್ ಮಾಡಿದಾಗ ಗೊತ್ತಾಗುತ್ತೆ ಏನು ಯಾವ ಸ್ಥಿತಿ ಸ್ಟೇಜಲ್ಲಿದೆ ಅಂತ.
ಹ್ಞೂ
ಬಟ್ ಅವ್ರಿಗೆ ಅನ್ನಿಸ್ತಾ ಇರೋ ಪ್ರಕಾರ ಅವರು ಈಗ ಆಲ್ರೆಡಿ ಇದರಿಂದ ಆಚೆ ಬಂದಿದ್ದಾರೆ. ಅವ್ರಿಗೆ ಯಾವುದೇ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಡೇ ಟು ಡೇ ಲೈಫ್ ನಾರ್ಮಲಾಗಿ ಮೇಂಟೈನ್ ಆಗ್ತಾ ಇದೆ. ಆರಾಮಾಗಿ ಊಟ ಮಾಡ್ತಾ ಇದೆ, ಎಲ್ಲ ಊಟ ಆರಾಮ, ಏನೂ ತೊಂದರೆ ಇಲ್ಲ, ಅವ್ರು ಆರಾಮಾಗಿದ್ದಾರೆ ಇವಾಗ.
ಈಗ ಊಟ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರಾ? ಏನೂ ತೊಂದರೆ ಇಲ್ವಂತ? ಮೇಡಮ್, ಈಗ ನೀವು ಬೆಂಗಳೂರಿನಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಿಗೆ, ಖಾಸಗಿ ಹಾಸ್ಪಿಟ್ಲಿಗೆ ಹೋದಾಗ ಇದ್ರದ್ದು ಖರ್ಚು ವೆಚ್ಚ ಒಂದು ಪ್ಯಾಕೇಜ್ನ ಏನಾದ್ರು ಕೇಳಿದ್ರ ಮೇಡಮ್?
ಹಾಂ, ಕೇಳಿದರು ಸರ್.
ಎಷ್ಟು ಹೇಳಿದರು ಮೇಡಮ್?
5 ಲಕ್ಷದಿಂದ ಶುರು ಆಗುತ್ತೆ ಅಂತ ಹೇಳಿದರು.
ಅಂದರೆ ಎಷ್ಟಾಗುತ್ತೆ ಅಂತ ಹೇಳಿರಲಿಲ್ಲ. ಮಿನಿಮಮ್ 5 ಲಕ್ಷದಿಂದ ಸ್ಟಾರ್ಟ್.
ಮಿನಿಮಮ್ 5 ಲಕ್ಷದಿಂದ ಶುರು ಆಗುತ್ತೆ.
ಹಾಂ.
ಅದೇ ಟ್ರೀಟ್ಮೆಂಟ್ ಶುರು ಆಗ್ತಾ ನಾವು ಪೇಷಂಟ್ ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಹೇಗೆ ರಿಕವರಿ ಆಗ್ತಾ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಬಟ್ ನಾನು ನನ್ನ ಫ್ರೆಂಡ್ ಸರ್ಕಲಲ್ಲಿ ವಿಚಾರಿಸೋದ್ರ ಪ್ರಕಾರ 60 ಲಕ್ಷದ ತನಕನೂ ಖರ್ಚು ಮಾಡಿರೋರು ಇದ್ದಾರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ.
ಓ ಓಕೆ ಓಕೆ.
ಸೊ ಅದನ್ನು ಕೇಳಿ ನಾವು ನಮಗೆ ಸ್ವಲ್ಪ ಗಾಬರಿ ಆಗಿತ್ತು, ನಮ್ಮ ಕೈಲಿ ಆಗುತ್ತಾ ಇಷ್ಟೊಂದೆಲ್ಲ ಖರ್ಚು ಅಂತ.
ಹಾಂ ಹಾಂ. ಇದು ಯಾವುದು ಇನ್ಸೂರೆನ್ಸ್ ಕ್ಲೈಮ್ದು ಅವಕ್ಕೆಲ್ಲ ಇದೆಯಾ ಕ್ಯಾನ್ಸರ್ಗೆ?
ನಮಗೆ ಒಬ್ಬ ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡುವಂಥ ಯಾವುದೇ ಎಂಪ್ಲಾಯೀಸಿಗೆ ಒಂದು ಮಿನಿಮಮ್ ಲಿಮಿಟ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಸೊ ನಮಗೆಲ್ಲ ಕೊಡೋದು ಮ್ಯಾಕ್ಸಿಮಮ್ ಒಂದು 5 ಲ್ಯಾಕ್ಸ್ ತನಕ ಇನ್ಶೂರೆನ್ಸ್ ಕೊಟ್ಟಿರ್ತಾರೆ.
ಹಾಂ ಹಾಂ
ಸೊ ಅದ್ರ ಮೇಲೆ ಏನೇ ಆದರೂ ಅದನ್ನು ನಾವೇ ಖರ್ಚು ಹಾಕೋ.
ಹಾಂ. ಅಲ್ಲ, ತಂದೆ ತಾಯಿ ಕೆಲವಕ್ಕೆ 30%, 40% ಈ ಆಕ್ಸಿಡೆಂಟ್ ಬೆನಿಫಿಟ್ಸು ಆ ಥರ ಇರುತ್ತೆ ಇನ್ಸೂರೆನ್ಸಲ್ಲಿ. ಫುಲ್ ಇನ್ಸೂರೆನ್ಸು ಬರಲ್ಲ.
ಹೌದು ಹೌದು ಹೌದು,
ಯಾಕೆಂದರೆ 5 ಲಕ್ಷ ಪ್ಯಾಕೇಜ್ ಅಂದರೆ 70 ಅಲ್ಲ, 30% ಕೆಲವು ಕಾಯಿಲೆಗಳಿಗೆ, 40% ಕೆಲವು ಕಾಯಿಲೆಗಳಿಗೆ.
70% ಮಾತ್ರ ಅದರಲ್ಲಿ ಬರುತ್ತೆ. ಹಾಂ,
ಈಗ ಆಕ್ಸಿಡೆಂಟ್ ಆದರೆ ಒಂದು 30%, 40% ಆ ಥರ ಕೆಲವು ಇರುತ್ತೆ ಕಾಯಿಲೆಗಳು.
ಹ್ಞೂ,
ಈ ಕ್ಯಾನ್ಸರ್ಗೆ ಆ ಥರ ನಿಮಗೆ ಆ ಥರ ಇತ್ತ?
70% ತನಕ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಬೋದು ಅಂತ ಗೊತ್ತಿತ್ತು ನಮಗೆ.
ಹ್ಞೂ ಹ್ಞೂ
ಸೊ 5 ಲ್ಯಾಕ್ಸಲ್ಲಿ 70% ತನಕ ಆಗುತ್ತೆ, ಮಿಕ್ಕಿದ್ದೆಲ್ಲ ಖರ್ಚು ನಾವೇ ಹಾಕಬೇಕು.
ಆಮೇಲೆಲ್ಲ ನೀವು ಕೈಯಿಂದ ಕೊಡಬೇಕಾಗಿತ್ತು.
ಹೌದು ಹೌದು
ಇವಾಗ ನೀವು ಹಾಸನಿಗೆ ಬಂದಾಗ ನಿಮಗೆ ಇಲ್ಲಿ ಎಷ್ಟು ಖರ್ಚಾಯಿತು ಮೇಡಮ್?
ಸರ್. ಹಾಸನಿಗೆ ಬಂದಾಗ ನಮಗೆ 1 ರೂಪಾಯಿ ಖರ್ಚಾಗಿಲ್ಲ ಸರ್.
ಹಾಂ
ಸೊ ನಾವು Hassan medical college, government hospital ಬಂದು ಪ್ರತಿಯೊಂದು ಬ್ಲಡ್ ಟೆಸ್ಟ್ ಆಗಲಿ, ಪ್ರತಿಯೊಂದು ಕೀಮೋಥೆರಪಿ ಮಾಡೋಕ್ಕೆ ಮುಂಚೆ ಒಂದು ಬ್ಲಡ್ ಟೆಸ್ಟ್ ಮಾಡಬೇಕು.
ಹ್ಞೂ ಹಾಂ
6 ಕೀಮೋಥೆರಪಿ, 23 ರೇಡಿಯೇಷನ್ ಥೆರಪಿ, ಮಧ್ಯದಲ್ಲಿ ಸ್ಕ್ಯಾನಿಂಗ್ ಯಾವಾಗ ಬೇಕೋ ಆಗ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಸೊ ಇದರೆಲ್ಲದರಿಂದ ನಾವು ಕೊಟ್ಟಿರೋದು 1 ರೂಪಾಯಿ ಕೊಟ್ಟಿಲ್ಲ. ಸೊ ಇದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಮಗೆ ಫ್ರೀ ಟ್ರೀಟ್ಮೆಂಟ್ ಸಿಕ್ಕಿದೆ.
ಹಾಂ ಹಾಂ
ನಮ್ಮ ತಂದೆಯವ್ರಿಗೆ 73 ವರ್ಷ ಇರೋದ್ರಿಂದ, ಜೊತೆಗೆ ನಮ್ಮದು BPL card ಇರೋದ್ರಿಂದ ಫ್ರೀ ಟ್ರೀಟ್ಮೆಂಟ್ ಆಗಿದೆ.
ಹ್ಞೂ ಅಂದರೆ ಅವರಿಗೇನು BPL APL? ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಾವು APL card ಇರೋದನ್ನು ನಾವು ವಿಚಾರಿಸಿದ್ವಿ. APL card ಇರೋರಿಗೆ 50,000 ರೂಪಾಯಲ್ಲಿ ಟ್ರೀಟ್ಮೆಂಟ್ ಮುಗ್ದೋಗುತ್ತೆ ಇಲ್ಲಿ ಹಾಸನ್ ಗೌರ್ಮೆಂಟ್ ಆಫೀಸ್.
ಹ್ಞೂ ಯಾಕೆ ಅಂದರೆ ಸಾಮಾನ್ಯ ಜನರು APL BPL card must and should ಇರಬೇಕಾಗತ್ತೆ.
ಹೌದು ಹೌದು,
ಬೇರೆ ಯಾವ ಎರಡೂ ಇಲ್ಲ ಅಂದರೆ ಎಷ್ಟಾಗ್ಬೋದು ಮೇಡಮ್ ಇಲ್ಲಿ ನಿಮ್ಮ ಲೆಕ್ಕಾಚಾರದಲ್ಲಿ?
ಎರಡೂ ಇಲ್ಲ ಅಂತಂದರೆ ಅದೇ ಇಲ್ಲಿ ನಾವು ವಿಚಾರಿಸಿದ ಪ್ರಕಾರ ಇಲ್ಲಿ ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ 50,000ದಿಂದ 1 ಲಕ್ಷದಲ್ಲಿ ಮುಗ್ದೋಗುತ್ತೆ ಇಡೀ ಕ್ಯಾನ್ಸರ್ ಟ್ರೀಟ್ಮೆಂಟ್, ಯಾವುದೇ ಕಾರ್ಡ್ ಇಲ್ಲ ಅಂತಂದ್ರೂ.
ಓಕೆ ಓಕೆ ಹ್ಞೂ ಹ್ಞೂ
ಆದರೆ APL card ಇರೋರಿಗೆ 50,000 ಆಗಿದೆ ಟ್ರೀಟ್ಮೆಂಟು. ಆದರೆ ನಮ್ಮದು BPL card ಇರೋದ್ರಿಂದ ನಮಗೆ 1 ರೂಪಾಯಿ ಏನೂ ಖರ್ಚಾಗಿಲ್ಲ.
ಹ್ಞೂ
ಸೊ ಅದೇ ನಾವು ಬೆಂಗಳೂರಿಗೆ ಹೋಗಿದ್ದಿದ್ರೆ ಇದೇ ಟ್ರೀಟ್ಮೆಂಟಿಗೆ ನಮಗಲ್ಲಿ ಒಂದು ಗೊತ್ತಿಲ್ಲ ಎಷ್ಟಾಗ್ತಿತ್ತು, 5 ಲಕ್ಷದ ಮೇಲೇ ಆಗ್ತಾಯಿತ್ತು.
ಹ್ಞೂ ಖಂಡಿತ.
ಹೌದು ಹೌದು ಹೌದು, ಎಷ್ಟಾಗುತ್ತೆ ಅಂತ ಹೌದು ಗೊತ್ತಿಲ್ಲ.
ಮಿನಿಮಮ್ 5 ಲಕ್ಷದಿಂದ ಸ್ಟಾರ್ಟು. ಮುಂದೆ ಅದು ಟ್ರೀಟ್ಮೆಂಟ್ ಮುಗಿಯೋವರೆಗೂ ಅದು ಹೈರಾಣಾಗಿರೋದು, ದುಡ್ಡು ಕೇಳಿದ್ರೆ ಭಯ ಆಗ್ಬಿಡುತ್ತೆ.
ಹೌದು ಹೌದು, ನಾವು ಮೊದಲು ಇದಕ್ಕೆ ಕ್ಯಾನ್ಸರ್ ಡಯಾಗ್ನೈಸ್ ಮಾಡೋಕ್ಕೆ ಒಂದು ಸ್ಕ್ಯಾನ್ ತೊಗೊಂಡಿದ್ವಿ ಆಚೆ ಒಂದು ಪ್ರೈವೇಟ್ ಹಾಸ್ಪಿಟಲಲ್ಲಿ.
ಹ್ಞೂ
ಅದೊಂದು ಸ್ಕ್ಯಾನಿಗೆ ನಮಗೆ 5,000 ಖರ್ಚಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನು ಟ್ರೀಟ್ಮೆಂಟಿಗೆ ಇನ್ನು ಎಷ್ಟಾಗ್ತಿತ್ತು ಗೊತ್ತಿಲ್ಲ. ಸೊ
ಓಕೆ ಓಕೆ. ಇಲ್ಲಿವರೆಗೆ ನಮ್ಮ ಕಾವ್ಯ ಅವರು ಅವರ ತಂದೆಗೆ ಆದಂತಹ ಒಂದು ಕ್ಯಾನ್ಸರ್ ಅನುಭವನ ತಮ್ಮ ಮನದಾಳದ ಮಾತನ್ನು ಬಿಚ್ಚಿಟ್ಟು ನಮ್ಮ ವಿಶ್ವಪಥ ಚಾನಲ್ ವೀಕ್ಷಕರಿಗೆ ಇದೊಂದು ನೇರವಾದ ಒಂದು ಮಾತನ್ನು, ಕಿವಿ ಮಾತನ್ನು ಹೇಳಿದ್ದಾರೆ. ವೀಕ್ಷಕರೆಲ್ಲರಿಗೂ ಬಂದು ಹೇಳಿದ್ದಕ್ಕೆ ಮೇಡಮ್ ತುಂಬ ಧನ್ಯವಾದಗಳು ಮೇಡಮ್.
ಧನ್ಯವಾದ ಸರ್,
ನಿಮ್ಮಿಂದ ಹಲವಾರು ಜನ ಕ್ಯಾನ್ಸರ್ ಪೇಷೆಂಟ್ಗಳು ಧೈರ್ಯ ಬರಲಿ, ಅವರು ಆರೈಕೆಯಿಂದ ಚೆನ್ನಾಗಿ ಗುಣಮುಖರಾಗಲಿ ಅಂತ ನಾವು ವಿಶ್ವಪಥ ಟಿವಿಯಿಂದ ಹಾರೈಸ್ತೀವಿ. ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದ ಸರ್. Thank you.